ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
TATA Ace Food Truck ಇದು ಕಳಿಸಿರೋದು?
ಹಲೋ ಅಣ್ಣ, ಹಲೋ.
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 ಮಾಡಲ್ ಎಷ್ಟು ಗಾಡಿ ಇದು?
ಸರ್, ನಮಸ್ಕಾರ.
ನಮಸ್ತೆ, ಫುಡ್ ಟ್ರಕ್ ಅಲ್ಲ ಗಾಡಿ ಕಳಿಸಿರೋದು?
ಹ್ಞೂ, ಹಾಂ.
ಮಾಡಲ್ ಎಷ್ಟಿದೆ ಗಾಡಿ?
14.
ಓನರ್ ಎಷ್ಟಾಗಿದ್ದಾರೆ?
ನಾನು ನಾಲ್ಕನೇನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. ಇನ್ವೆನ್ಸ್ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಮತ್ತೆ ಕ್ಲಚ್ ಪ್ಲೇಟ್ ಎಲ್ಲ ಹೊಸದು ಹಾಕ್ಸಿರೋದು, ಟೈರ್ ಹೊಸದು, ಗಾಡಿ ಬ್ಯಾಟ್ರಿ ಹೊಸದು. ಮತ್ತೆ ಏನು ಏರ್ ಫಿಲ್ಟ್ರು ಹೊಸದು.
ಹ್ಮ್ ಹ್ಮ್ ಫುಡ್ ಟ್ರಕ್ ನೀವು ಮಾಡಿಸಿರೋದ, ರೆಡಿಮೇಡ್ ತಗೊಂಡಿರೋದ ಇದು?
ಓಕೆ. ನಾನೇ ಮಾಡ್ಸಿರೋದು. ಮುಂದೆ ನಿಂತು.
ನೀವೇ ಮಾಡಿಸಿರೋದಾ?
ಫುಲ್ಲು ಏನೇನು ಆಲ್ಟ್ರೇಷನ್ ಇದೆ ಅದೆಲ್ಲ ಫುಲ್ ಎಕ್ವಿಪ್ಮೆಂಟ್ಸ್ ಎಲ್ಲ ಸೇರಿಸಿ ಕೊಡ್ತಿದ್ದೀನಿ. ಮತ್ತೆ ಒಳಗಡೆ 8 ಲೀಟ್ರು.
8 ಲೀಟರ್?
8 8 8 8 ಲೀಟ್ರದು ಡೀಪ್ ಫ್ರೈಯರು, KFC ಮಾಡ್ತಿರೋ ಡೀಪ್ ಫ್ರೈಯರು, sandwich grill, egg kulfi machine. ಮತ್ತೆ ಒಳಗಡೆ ಒಂದು ಸಿಂಕು, ಆಚೆ ಒಂದು ಸಿಂಕು.
ಹ್ಮ್ ಹ್ಮ್
ಮೇಲೆ ಒಂದು 200 litre water tank.
Tank ಎಲ್ಲ ಬರ್ತದೆ. ಸಾಮಾನೆಲ್ಲ ಸೇರ್ಕೊಡ್ತಿದಾರೆ ಫುಲ್ ಸೆಟ್?
ಮತ್ತೆ ಬ್ಯಾಟ್ರಿ ಹಾಕ್ಸಿದ್ದೀನಿ, ಎಕ್ಸೈಡ್ ಬ್ಯಾಟ್ರಿ 220 Ah.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಎಲ್ಲ ಚೆನ್ನಾಗಿದೆ.
ನೀಟಾಗೈತೆ.
A to Z ಎಲ್ಲ ಚೆನ್ನಾಗಿದೆ.
ಗಾಡಿ ಇವಾಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾ, ರನ್ನಿಂಗು ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಸರ್ ಗಾಡಿ ಇರೋದು?
Electronic city, Bengaluru.
Bengaluru ಇದೆಲ್ಲ ಲೋಕಲ್?
ಹಾ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಗಾಡಿ ನಾನು ಖರ್ಚು ಮಾಡಿದ್ದು 5.5, so 4.5 negotiable, ಹೆಚ್ಚು ಕಮ್ಮಿ. ಹಾ.
ಏನು ಸರ್?
ಬ್ಯಾಟ್ರಿ ಎಲ್ಲ 4.5 ಹೇಳ್ತಿದ್ದೀನಿ. 4,50,000. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲು ಅದೇ 2.20.
2.20 ಎಷ್ಟು?
ಎರಡು, ಸಾರಿ.
ಐದು 4.20ಆ?
4.20. ಹ್ಮ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಮ್.
Thank you.
ಹ್ಮ್, ಸರಿ ಆಯ್ತು.
Okay.
ಇದೇ ನಂಬರಾ?